ಕೇಳಿ ಉತ್ತರ ಕರ್ನಾಟಕ ಭಾಗದ ಸಮಗ್ರ ಅಭಿವೃದ್ಧಿ, ಅದ್ರ ಜೊತೆಗೇನೆ ಒಂದು ಮಿನಿಟ್ ಬಂದ್ ಮಾಡಿ ನಿಲ್ಲ, ಅವ್ರ ಮಾತೇ ಬಂದಾಗಲಿಲ್ಲ. ಇನ್ನೊಮ್ಮೆ ಐದು. ಉತ್ತರ ಕರ್ನಾಟಕ ಭಾಗದ ಸಮಗ್ರ ಅಭಿವೃದ್ಧಿ, ಅದ್ರ ಜೊತೆಗೇನೆ ಉತ್ತರ ಕರ್ನಾಟಕ ಭಾಗದ ಸಮಗ್ರ ಅಭಿವೃದ್ಧಿಗೆ ಪೂರಕವಾದಂಥ ಚಿಂತನೆ ಏನೈತೆ ಅಂದರೆ ಬೆಳಗಾವಿಯ ಸುವರ್ಣಸೌಧ ಆಡಳಿತಾತ್ಮಕ ಶಕ್ತಿ ಕೇಂದ್ರ ಆಗಬೇಕು. ಆಡಳಿತಾತ್ಮಕ ಶಕ್ತಿ ಕೇಂದ್ರ ಯಾವಾಗ ಆಗ್ತೈತೆ ಅಂದ್ರೆ ಆ ಬೆಳಗಾವಿಯ ಸುವರ್ಣಸೌಧದೊಳಗೆ ಇವತ್ತೇನು ಬೆಂಗಳೂರಿನ ವಿಧಾನಸೌಧದೊಳಗೆ ಕಾರ್ಯದರ್ಶಿ ಮಟ್ಟದ ಒಂದು ಕಾರ್ಯಾಂಗದ ವ್ಯವಸ್ಥೆ ಐತಿ. ಆ ವ್ಯವಸ್ಥೆಯ ಕಾರ್ಯ ಇವತ್ತು ಬೆಳಗಾವಿಯ ಸುವರ್ಣಸೌಧದಿಂದ ಪ್ರಾರಂಭ ಆಗಬೇಕು. ಇದು ಒಟ್ಟಾರೆ ಕರ್ನಾಟಕ ಭಾಗಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಪೂರಕವಾಗಿ ಬೆಂಗಳೂರೊಳಗಿದ್ರೆ ಕನಿಷ್ಠ ಪಕ್ಷ ಉತ್ತರ ಕರ್ನಾಟಕ ಭಾಗದ ಬೇಡಿಕೆ ಬೇಕು ಬೇಡಿಕೆಗಳಿಗೆ ಪೂರಕವಾಗಿ ಈ ಒಂದು ವ್ಯವಸ್ಥೆ ಬೆಳಗಾವಿಯಿಂದ ಬೆಳಗಾವಿಯ ಸುವರ್ಣಸೌಧದಿಂದ ಆದಾಗ ಬಹುಶಃ ನಿಜವಾದ ಆಡಳಿತ ಯಂತ್ರ ಇವತ್ತು ಬೆಳಗಾವಿಗೆ ಬಂದಂಗೆ ಆಗತಿ, ಉತ್ತರ ಕರ್ನಾಟಕಕ್ಕೆ ಬಂದಂಗೆ ಆಗತಿ. ಆ ಒಂದು ಬೇಡಿಕೆಯನ್ನು ಇಟ್ಟಿದ್ದೀವಿ. ಇನ್ನು ಎರಡನೇ ಪ್ರಮುಖ ಬೇಡಿಕೆಯನ್ನು ಇಟ್ಟಿದ್ದೀವಿ ಅಂದ್ರೆ ಇವತ್ತು ಬೆಳಗಾವಿ ರಾಜ್ಯದ ಎರಡನೇ ರಾಜಧಾನಿ ಆಗಬೇಕು. ಕಾರಣ ಇಷ್ಟ, ಇವತ್ತು ಕರ್ನಾಟಕ ರಾಜ್ಯ ರಚನೆಯಾಗಿ ಇಷ್ಟು ವರ್ಷ ದಶಕಗಳೇ ಕಳೆದು ಹೋದರೂ ಸಹಿತ ಇನ್ನೂವರೆಗೂ ಗಡಿ ಸಮಸ್ಯೆ ನಮ್ಮ ಗಡಿ ಸಮಸ್ಯೆಯಿಂದ ನಾವು ಮುಕ್ತಾಗಿಲ್ಲ. ಕೋರ್ಟು ಕಚೇರಿ ಎಡ್ತಾಕುವಂಥ ಸನ್ನಿವೇಶ ನಿರ್ಮಾಣ ಆಗೈತಿ. ಭಾವನಾತ್ಮಕವಾಗಿ ಜನರೆಲ್ಲರೂ ಸಹಿತ ನಾವು ಕನ್ನಡಿಗರು ಅನ್ನುವಂಥ ಭಾವನೆ ಇದ್ದು ಸಹಿತ ಯಾರ್ಯಾರು ಯಾರ್ಯಾರು ಹಿತಾಸಕ್ತಿಗೆ ಪೂರಕವಾಗಿ ಗಡಿ ವಿಷಯ ಜೀವಂತ ಐತಿ. ಇವತ್ತು ನೀವು ಬೆಳಗಾವಿಯನ್ನ ಕರ್ನಾಟಕ ರಾಜ್ಯದ ಎರಡನೇ ರಾಜಧಾನಿ ಅಂತೇಳಿ ಅಧಿಕೃತ ಎತ್ತುತ್ತಾರಲ್ಲ, ಅವ್ರ ಮಾ ಬಾಯಿ ಬಂದಾಗುವಂಥ ಸನ್ನಿವೇಶ ತನ್ನಕ್ಕೆ ತನ್ನ ನಿರ್ಮಾಣ ಆಗೈತಿ. ಅದಕ್ಕೆ ಬೆಳಗಾವಿ ರಾಜ್ಯದ ಎರಡನೇ ರಾಜಧಾನಿ ಆಗಬೇಕು. ಮತ್ತು ಬೆಳಗಾವಿ ಒಳಗೆ ನೀವು ಸುವರ್ಣಸೌಧ ಕಟ್ಟಿದಿಲ್ಲ, ವಿಧಾನಸೌಧ ಬೆಂಗಳೂರಿನ ವಿಧಾನಸೌಧದ ಪ್ರತಿರೂಪವಾಗಿ ಇವತ್ತು ಬೆಳಗಾವಿಯ ಸುವರ್ಣಸೌಧ ಕಟ್ಟಿದ್ರಿ. ಬೆಳಗಾವಿ ಆ ಸುವರ್ಣಸೌಧಕ್ಕೆ ಒಂದು ನಿಜವಾದ ಅಸ್ತಿತ್ವ ಬರಬೇಕಾಗಿತ್ತಂದ್ರೆ, ಅದಕ್ಕೆ ನಿಜವಾಗಿ ಬೆಲೆ ಬರಬೇಕಾಗಿತ್ತಂದ್ರೆ ಅದು ರಾಜಧಾನಿ ಒಳಗೆ ಇರಬೇಕು. ಬೆಳಗಾವಿ ಎರಡನೇ ರಾಜಧಾನಿ ಆದ್ರೆ ರಾಜಧಾನಿಗೂ ಒಂದು ಗೌರವ ಬರ್ತೈತಿ, ಅದ್ರ ಜೊತೆಗೆ ಆ ಸುವರ್ಣಸೌಧ ಕಟ್ಟಿದ್ದಕ್ಕೂ ಒಂದು ಗೌರವ ಸಿಗ್ತೈತಿ. ಅದಕ್ಕೆ ಸರಿ ನಮ್ಮ ಕೋರಿಕೆ ಐತಿ, ಕರ್ನಾಟಕ ರಾಜ್ಯದ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಆರ್ಥಿಕ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆ ಇವತ್ತು ಗೃಹ ಖಾತೆ ಹಿಡ್ಕೊಂಡ್ ಕೇಸಿಂದ ರಾಜ್ಯ ಸರ್ಕಾರದ ಎಷ್ಟು ಇಲಾಖೆಗಳಲ್ಲ, ಎಲ್ಲ ಇಲಾಖೆಗಳ ಕಾರ್ಯದರ್ಶಿ ಮಟ್ಟದ ಅಧಿಕಾರಿಗಳು ಇವತ್ತು ಸುವರ್ಣಸೌಧದ ಕೆಲಸ ಮಾಡಬೇಕು. ಈ ಉತ್ತರ ಕರ್ನಾಟಕ ಭಾಗದ ಬೇಕು ಬೇಡಿಕೆಗಳಿಗೆ ಪೂರಕವಾದಂಥ ಕೆಲಸ ಮಾಡುವಂಥ ಜವಾಬ್ದಾರಿಯನ್ನು ಅವ್ರಿಗೆ ಕೊಡಬೇಕಾಗತ್ತೆ. ಅದು ಕೊಟ್ಟಾಗ ಏನಾಕೈತೆ ಅಂದ್ರೆ ಬಹುಶಃ ಸರ್ಕಾರದಿಂದ ನಮ್ಗೆ ಏನು ಒಂದು ಆದೇಶ ಬರಬೇಕಾಗಿತ್ತಲ್ಲ, ಅದು ಎಲ್ಲೋ ದೂರದ ಬೆಂಗಳೂರಿಗೆ ಹೋಗಿ ಕೇಸಿಂದ ಅಲ್ಲಿ ನಾವು ಎಂಟತ್ತು ದಿವ್ಸ ಕೂತ್ ಕೇಸಿಂದ ಅವ್ರಿಗೆ ಜಿ ಅಂತ ಇವ್ರಿಗೆ ಜಿ ಅಂತ ಕೇಳುವಂಥ ಪ್ರಶ್ನೆ ಬರಂಗಿಲ್ಲ. ನಮ್ಮ ಆಡಳಿತ ಯಂತ್ರ ನಮ್ಮ ಕೈಯಾಗಿರ್ತೈತಿ. ಅದ್ರ ಜೊತೆಗೇನೆ ಈ ಸುವರ್ಣಸೌಧದೊಳಗೆ ಯಾರು ಕೂತು ಕೆಲಸ ಮಾಡ್ತಿರ್ತಾರಲ್ಲ ಅವ್ರಲ್ಲಿ ಒಂದು ಭಾವನಾತ್ಮಕ ಭಾವನೆ ಬಂದ್ಬಿಟ್ಟಿರ್ತೈತಿ. ನಾವು ಉತ್ತರ ಕರ್ನಾಟಕ ಸೀಮಿತ ಕೆಲಸ ಮಾಡಾಕ್ತಿದೀವಿ, ಈ ಭಾಗದ ಜನ ಋಣ ತೀರಿಸ್ಬೇಕಾಗೈತಿ, ಇಲ್ಲಿಯ ಬೇಕು ಬೇಡಿಕೆಗೆ ಸ್ಪಂದಿಸಬೇಕಾಗೈತಿ ಅನ್ನುವಂಥ ಮನೋಭಾವನೆ ಇವತ್ತು ತನ್ನ ತನ್ನ ನಿರ್ಮಾಣ ಆಗೈತಿ. ಆ ಒಂದು ದೃಷ್ಟಿಕೋನದಿಂದ ನಮ್ಮ ಬೇಡಿಕೆ ಐತಿ. ನಾವು ಇದನ್ನು ರಾಜ್ಯಕ್ಕೆ ರಾಜ್ಯದ ಈ ಆಡಳಿತಾತ್ಮಕ ವ್ಯವಸ್ಥೆಯನ್ನ ಬದಲಿ ಆಕೈತಿ ಅನ್ನುವಂಥ ಪ್ರಶ್ನೆ ಇಲ್ಲ. ಯಾಕೆ ಅದನ್ನ ತಿಳ್ಕೊ ಅವಶ್ಯಕತೆ ಯಾಕಿಲ್ಲ ಅಂದ್ರೆ, ಮತ್ತು ರಾಜ್ಯದ ವ್ಯವಸ್ಥೆ ಹೆಂಗೈತಿ, ಎಲ್ಲ ಫೈಲ್ಗಳಿಗೆ ಎಲ್ಲ ಕಡತಗಳಿಗೆ ಮುಕ್ತಿ ಸಿಗೋದನ್ನ ಕಾರ್ಯದರ್ಶಿ ಮಾಡಿದವಾಗ ಇನ್ನು ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಫೈಲ್ ಹೆಂಗಿರ್ತಾವ ಅಂದ್ರೆ ಅವು ಅನಿವಾರ್ಯವಾಗಿ ಕ್ಯಾಬಿನೆಟ್ಗೆ ಹೋಗ್ಬೇಕಾಗಿರ್ತೈತಿ ಅಥವಾ ಮತ್ತೊಂದು ಹೋಗ್ಬೇಕಾಗಿರ್ತೈತಿ.
ಇಲ್ಲ, ಕಾರ್ಯದರ್ಶಿಗಳು ಬೆಂಗಳೂರು ಬಿಟ್ಟು ಇಲ್ಲಿ ಬಂದ್ರ ಈಗ ಬೆಳಗಾವ್ದವ್ರು ಹೆಂಗ್ ಬೆಂಗಳೂರಿಗೆ ಹೋಗ್ತಾರ, ಆಮೇಲೆ ಕಾರ್ಯದರ್ಶಿಗಳು ಸಹಿ ಮಾಡಾಕ ಬೆಂಗಳೂರವ್ರು ಬೆಳಗಾವ್ ಬರ್ಬೇಕಾಕೈತಿ, ಅದು ತಾಂತ್ರಿಕ ತೊಂದರೆ ಐತಿ ಅಂತ ಅಂತಾರ.
ಇಲ್ಲ ಸರ್, ನಾವು ಹೇಳಕ್ ನಾವು ಒಂದು ನಿಮಿಷಕ್ಕೆ ನೋಡಿ, ಅದನ್ನ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ. ಈಗ ನಾವು ಏನು ಕೇಳಾಗ್ತದೋ, ಉತ್ತರ ಕರ್ನಾಟಕ ಭಾಗಕ್ಕೆ ಸೀಮಿತವಾದ ಕಡತಗಳ ವಿಲೇವಾರಿ ಇಲ್ಲಿಂದಾಗಲಿ.
ಅಂದ್ರೆ ಮತ್ತೊಬ್ರು ಅಧಿಕಾರಿ ಕಾರ್ಯದರ್ಶಿ ನೇಮಕ ಮಾಡ್ಬೇಕಂತ
ಸರ್ ಒಂದು ನಿಮಿಷ ಅದಕ್ಕೆ ಈಗ ಈಗ ನಾ ಹೇಳ್ತೇನೆ, ಈಗ ಬೆಂಗಳೂರಾಗ ಒಬ್ಬ ಕಾರ್ಯದರ್ಶಿ ಅದಾನ, ಒಬ್ಬರೇ ಕಾರ್ಯದರ್ಶಿ ತಿರ್ಬೇಕೇನಿಲ್ಲ.
ಇಬ್ಬಿಬ್ರು ಇರ್ಬೇಕು.
ಅವರು ನೋಡಿ, ಆ ಬೆಂಗಳೂರ ಕಾರ್ಯದರ್ಶಿ ಆದಲ್ಲ, ಇವತ್ತು ಮಧ್ಯ ಕರ್ನಾಟಕ ದಕ್ಷಿಣ ಕರ್ನಾಟಕ ಫೈಲ್ ಎಲ್ಲ ಅವರ ನೋಡ್ತಾರೋ. ಉತ್ತರ ಕರ್ನಾಟಕ ಇವತ್ತು ನಮ್ಮ ಉತ್ತರ ಕಿತ್ತೂರು ಕರ್ನಾಟಕ ಇರ್ಬೋದು, ಕಲ್ಯಾಣ ಕರ್ನಾಟಕ ಇರ್ಬೋದು, ಈ ಭಾಗದ ಕಡತ ಕಡತಗಳ ವಿಲೇವಾರಿ ಇಲ್ಲ ಆಗಲಿಲ್ಲ. ವಿಧಾನಸೌಧ ಕಟ್ಟಿದಿರಿ ನೀವು, ಇದಕ್ಕೆ ಅದು ಕಟ್ಟೋ ಅವಶ್ಯಕತೆ ಏನಿತ್ತು? ಮತ್ತು ಅದು ಸರ್ಕಾರದ ಐದುನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಅದು ಕಟ್ಟುವ ಅವಶ್ಯಕತೆ ಏನಿತ್ತು? ಮತ್ತು ಆ ಸುವರ್ಣಸೌಧಕ್ಕೆ ನಾವು ಎಂದೂ ಕಾರ್ಯದರ್ಶಿ ಮಟ್ಟದ ಕಾರ್ಯಾಲಯಗಳನ್ನ, ನಿರ್ದೇಶಕ ಮಟ್ಟದ ಕಾರ್ಯಾಲಯಗಳು ರಾಜ್ಯ ಮಟ್ಟದ ಇರ್ಬೇಕು. ಆ ಕಾರ್ಯಾಲಯಗಳು ಆ ಆಫೀಸ್ಗಳು ಬರ್ಬೇಕಂತೇಳಿ ನಾವು ಬೇಡಿಕೆ ಇಟ್ಟಿದ್ದೀವಿ ಹೊರತಾಗಿ ಯಾವುದೋ ಒಂದು D C office, divisional office office, ಮತ್ತೊಂದು ಶುಗರ್ ಆಫೀಸು ಇಂಥ ಬರೋ ಸಂಬಂಧ ಅಲ್ಲ. ಅಂಥವು ಬರ್ಬೇಕಾದ್ರೆ ಬೆಳಗಾವದಾಗ ಭಾಳಷ್ಟು ಬಿಲ್ಡಿಂಗ್ ಅದಾವು, ಅಗದಿ ಮಧ್ಯವರ್ತಿ ಸ್ಥಳದಾಗ ಅದಾವು, ಅಲ್ಲಿ ಮಟ್ಟ ಹೋಗೋ ಪ್ರಾಬ್ಲಮ್ ಇಲ್ಲ, ಸಮಸ್ಯೆನೂ ಬರಂಗಿಲ್ಲ, ಮತ್ತು ಇಲ್ಲೇ ಆಗೇ ಬರ್ತೈತಲ್ಲ
ಈಗ ನೀವು ಪ್ರತಿ ಸಲನೂ ಅಧಿವೇಶನ ಬಂದಾಗ ಕಚೇರಿಗಳ ಸ್ಥಳಾಂತರ ಸ್ಥಳಾಂತರ ಅಂತೇಳಿ ಹೋರಾಟ ಮಾಡಿದ್ರಿ, ಮಠಾಧೀಶರನ್ನ ಕರ್ಕೊಂಡು ಮಾಡಿದ್ರಿ, ಸರ್ಕಾರ ಅದಕ್ಕೆ ಸ್ವಲ್ಪ ಆಗ್ತಾ ಇಲ್ಲ. ಈಗೇನು ಮುಂದಿನ ಹೋರಾಟ ಏನಂತ ಸರ್ಕಾರ ಗಮನ ಸೆಳೆಯುವಂಥ ನಿಟ್ಟಿನಲ್ಲಿ
ಸರ್. ನೋಡಿ, ನಾವು ನೋಡಿದ್ದೀವಿ. ಮತ್ತು ತೆಲಂಗಾಣ ಪ್ರಾಂತ ರಚನೆ ಆಗಬೇಕಾದ್ರೆ ತೆಲಂಗಾಣ ಪ್ರಾಂತ ಆ ಭಾಗದ ಅಭಿವೃದ್ಧಿ ಪೂರಕವಾಗಿ ಆಗಲಿಲ್ಲ ಅಂತೇಳಿ ಅಲ್ಲಿ ಹೋರಾಟ ಪ್ರಾರಂಭ ಆಯಿತು. ಅವ್ರದ್ದು ಮೂಲ ಬೇಡಿಕೆ ನಮ್ಮಂಗೆ ಇತ್ತು, ತೆಲಂಗಾಣ ಪ್ರದೇಶದ ಪ್ರಪೂರ್ಣ ಪರಿಪೂರ್ಣ ಅಭಿವೃದ್ಧಿ ಆಗ್ಲಿತ್ತಿತ್ತು. ಮತ್ತು ಜಾರ್ಖಂಡ್ದಾಗ ಒಂದು ಹೋರಾಟ ಪ್ರಾರಂಭ ಆಗಿತ್ತು, ಆ ಜಾರ್ಖಂಡ್ ಭಾಗದೊಳಗೆ ಸಂಪೂರ್ಣ ಅಭಿವೃದ್ಧಿ ಆಗಲಿ ಅನ್ನುವಂಥ ಕೋರಿಕೆ ಆ ರಾಜ್ಯ ಸರ್ಕಾರಕ್ಕೆ ಅವ್ರು ಇಟ್ಟಿದ್ರು.
ನೀವು ಅಲ್ಲಿ ಏನಾದರೂ ಭೇಟಿ ಕೊಟ್ಟು ಅವ್ರನ್ನ ಏನಾದರೂ ಮಾತಾಡ್ಸ್ಬೇಕು.
ಇಲ್ಲ, ಈಗೇನು ಸರ್, ಈಗ ಒಂದು ಹಂತಕ್ಕೆ ಬಂದೀವಿ ನಾವು. ಈಗ ಈಗ ಅವರು ಅಲ್ಲಿ ಹೋರಾಟ ಏನಿತ್ತಲ್ರಿ, ಅವ್ರಿಗೂ ಅಲ್ಲಿ ಪರಿಪೂರ್ಣ ಅಭಿವೃದ್ಧಿ ಆಗಲಿಲ್ಲ, ಆಡಳಿತದ ಯಂತ್ರದ ಸೌಲಭ್ಯ ಅವ್ರಿಗೆ ಸಿಗ್ಲಿಲ್ಲ ಅಂತೇಳಿ ಅವರು ಪ್ರತ್ಯೇಕ ರಾಜ್ಯದ ಬೇಡಿಕೆ ಇಟ್ಟರಲ್ಲ. ಹಂಗೆ ನಾವೇನು ಮಾಡ್ತೀವಿ ಈಗ, ನಮ್ಗೆ ಉತ್ತರ ಕರ್ನಾಟಕಕ್ಕೂ ನೀವು ಕಾರ್ಯಾಂಗ ಕೊಡ್ರಿ, ಇಲ್ಲಿ ಸೆಕ್ರೆಟರಿ ಮತ್ತು ಆಫೀಸರ್ಸ್ ಬರಲಿ, ಇಲ್ಲಿ ಬೆಳಗಾವಿ ಎರಡನೇ ರಾಜಧಾನಿ ಆಗಲಿ, ಇಲ್ಲಿ ಔದ್ಯೋಗಿಕ ವ್ಯವಸ್ಥೆ ಕೇಂದ್ರಗಳು ಹರಿದು ಬರಲಿ, ಇವತ್ತು ಸಮಗ್ರ ನೀರಾವರಿ ಅಭಿವೃದ್ಧಿ ಆಗಲಿ, ಉದ್ಯೋಗ ಅವಕಾಶಗಳು ಸಿಗಲಿ, I T B T Belagavi ಬರಲಿ, ಹುಬ್ಳಿಗೆ ಬರಲಿ, ಬಾಗಲಕೋಟೆಗೆ ಬರಲಿ, ಬಿಜಾಪುರಕ್ಕೆ ಬರಲಿ, ಗುಲ್ಬರ್ಗಾಗೆ ಬರಲಿ. ಅಂದ್ರೆ ಒಂದು ರೀತಿ ಅಭಿವೃದ್ಧಿಯ ವಿಕೇಂದ್ರೀಕರಣ ಆಗಬೇಕು, ಅಧಿಕಾರದ ವಿಕೇಂದ್ರೀಕರಣ ಆಗಬೇಕು. ಇವೆರಡೂ ಆದಾಗ ಮಾತ್ರ ಅಭಿವೃದ್ಧಿ ಆಕೈತೆ ಹೊರತಾಗಿ ಇದಕ್ಕೆ ಪರಿಪೂರ್ಣ ಅಭಿವೃದ್ಧಿ ಆಗಂಗಿಲ್ಲ, ಹೆಸರಿಗೆ ಮಾತ್ರ ಅಭಿವೃದ್ಧಿ ಆಗೈತೆ.
ಈಗ ಉತ್ತರ ಕರ್ನಾಟಕದ ಶಾಸಕರನ್ನ ಉತ್ತರ ಕರ್ನಾಟಕದ ಪರವಾಗಿ ಧ್ವನಿ ಎತ್ತುದಿಲ್ಲ. ಅಶೋಕ್ ಪೂಜಾರಿ ಅವರು ಇವರು ಒಂದ್ ಮೂರ್ ನಾಲ್ಕು ಮಂದಿ ಹೊರಗಡೆ ಧ್ವನಿ ಎತ್ತುದು ಬಿಟ್ರ ಸದನದ ಸದನದ ಒಳಗಡೆ ಏನು ಧ್ವನಿ ಎತ್ತಬೇಕಾದವರು ಎತ್ತುದಿಲ್ಲ, ಅವ್ರಿಗೇನು ಹೇಳ್ಬೇಕ್ತೀರಿ?
ಸದನದ ಬಗ್ಗೆ.
ಸರ್ ನೋಡಿ, ನಾವು ಈಗಾಗಲೇ ಉತ್ತರ ಕರ್ನಾಟಕ ಭಾಗದ ಎಲ್ಲ ಶಾಸಕರಿಗೆ, ಸಚಿವರುಗಳಿಗೆ, ವಿಧಾನ ಪರಿಷತ್ ಸದಸ್ಯರುಗಳಿಗೆ, ಲೋಕಸಭಾ ಸದಸ್ಯರುಗಳಿಗೆ ಪತ್ರದ ಮುಖಾಂತರ ಭಾಳ ಕಳಕಳಿಯ ಮನವಿ ಮಾಡ್ಕೊಂತೀವಿ. ಇದಕ್ಕೆ ಪೂರಕವಾದಂಥ ಧ್ವನಿ ನಿಮ್ಮಿಂದ ಬರಲಿ ಅಂತೇಳಿ. ಇನ್ನು ಅನೇಕ ಸಲ ಮಾಧ್ಯಮದ ಮುಖಾಂತರ ವೈಯಕ್ತಿಕವಾಗಿ ಅವರೆಲ್ಲರಿಗೂ ಸಹಿತ ವಿನಂತಿ ಮಾಡ್ಕೊಂತೀವಿ. ಈ ಸಲದ ಅಧಿವೇಶನದೊಳಗೆ ಈ ಸಲದ ಅಧಿವೇಶನದೊಳಗೆ ನೀವು ಉತ್ತರ ಕರ್ನಾಟಕದ ಬೇಕು ಬೇಡಿಕೆಗೆ ಬಹಳ ನೋಡಿ ಅಭಿವೃದ್ಧಿ ಪರ ನಾವು ಧ್ವನಿ ಎತ್ತಿದ್ವಿ. ಯಾರೋ ಒಂದು ಮೂರ್ನಾಲ್ಕು ಮಂದಿ ಮಾತಾಡೋದು, ನೀರಾವರಿ ಬಗ್ಗೆ ಮತ್ತೊಂದು ಬಗ್ಗೆ ಮತ್ತೊಂದು ಬಗ್ಗೆ ಮಾತಾಡೋದು, ಅಲ್ಲಿಗೆ ಆ ವಿಷಯ ಕ್ಲೋಸ್ ಆಗಿಬಿಡೋದು. ಹಂಗಾದ್ರೆ ಅದು ಅಭಿವೃದ್ಧಿ ಆಗಂಗಿಲ್ಲ ಮತ್ತು ನಮ್ಮ ಉದ್ದೇಶ ಈಡೇರಂಗಿಲ್ಲ. ನಾವು ಗಟ್ಟಿ ನಿಲುವಿನ ನಿಮ್ಮ ಧ್ವನಿ ಇರಬೇಕಾದ. ಇವತ್ತು ನಾವು ಹೇಳಿದ್ವು ಬೆಳಗಾವಿ ಕಾರ್ಯದರ್ಶಿ ಮಟ್ಟದ ಕಾರ್ಯಾಲಯ ಬರ್ಲಿಕ್ಕೆ ಧ್ವನಿ ಎತ್ತಿದ್ದು ಅಂದ್ರೆ ಅದು ನೀವು ಅಧಿವೇಶನದಾಗ ಚರ್ಚೆ ಮಾಡ್ರಿ. ಅಕಸ್ಮಾತ್ ಅವ್ರು ಮಾಡಂಗಿಲ್ಲ ಅಂದ್ರೆ ಯಾಕೆ ಮಾಡಂಗಿಲ್ಲ ಅದು ಕೇಳ್ರಿ. ಕೇಳುವಂಥ ಎದೆಗಾರಿಕೆ ನಿಮ್ಮಲ್ಲೇ ಬರ್ಬೇಕು, ರಾಜಕೀಯ ಇಚ್ಛಾಶಕ್ತಿ ನಿಮ್ಮಲ್ಲೇ ಬರ್ಬೇಕು. ಅದು ಬಂದಾಗ ಮಾತ್ರ ನಮ್ಮ ಬೇಡಿಕೆಗೆ ಸ್ಪಂದನೆ ಸಿಗ್ತೈತಿ. ಆ ಒಂದು ಕಾರ್ಯ ಮಾಡ್ರಿ. ಒಂದು ವೇಳೆ ಇಷ್ಟೆಲ್ಲ ಸಿಗ್ಲಿಲ್ಲ ಅಂದ್ರೆ ಬಹುಶಃ ಇವತ್ತು ಏನು ತೆಲಂಗಾಣ ಆಗಿತ್ತು, ಏನು ಜಾರ್ಖಂಡ್ ಆಗಿತ್ತು, ಆ ರೀತಿಯ ರಾಜಕೀಯ ಹೋರಾಟಕ್ಕೆ ನಾವು ಅಣಿ ಆಗ್ತೀವಿ.
Thank you.